ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ ಮಗಳೇ, ಈ ಸುಪ್ರಭಾತದ ಸಮಯದಲ್ಲಿ ದೇವರ ಪ್ರೀತಿ ನಮ್ಮೊಂದಿಗೆ ಆವರಿಸಿಕೊಳ್ಳುವ ಸಮಯವಾಗಿದೆ. ದೇವರು ನಮ್ಮೊಡನೆ ಸದಾ ವಾಸ ಮಾಡುವ ದೇವರಾಗಿದ್ದಾರೆ. ನಮ್ಮನ್ನು ಪರಿಪಾಲಿಸುವ ದೇವರಾಗಿದ್ದಾರೆ. ನಮ್ಮ ಅವಶ್ಯಕತೆಗಳೆಲ್ಲವನ್ನ ಪೂರೈಸುವಂತಹ ದೇವರಾಗಿದ್ದಾರೆ. ರಾತ್ರಿಯಲ್ಲೂ ಹಗಲಿನಲ್ಲೂ ನಮ್ಮೊಂದಿಗೆ ಇದ್ದು ನಮ್ಮನ್ನು ಸದಾ ಕಾಯುವ ದೇವರಾಗಿದ್ದಾರೆ. ನಮ್ಮನ್ನು ಪ್ರೀತಿಸುವ ದೇವರಾಗಿದ್ದಾರೆ. ಅನುದಿನದ ಆಹಾರವನ್ನು, ದಿನನಿತ್ಯದ ನಿದ್ರೆಯನ್ನು, ದುಡಿಯಲು ಶಕ್ತಿಯನ್ನು, ಓದಲು ಜ್ಞಾನವನ್ನು, ಪ್ರಪಂಚದ ಜ್ಞಾನವನ್ನ, ಆಧ್ಯಾತ್ಮಿಕ ಜ್ಞಾನವನ್ನ, ಕೌಟುಂಬಿಕ ಜ್ಞಾನವನ್ನ ದೇವರು ನಮಗೆ ಕೊಟ್ಟಿದ್ದಾರೆ. ಪ್ರಿಯರೇ, ಈ ಬೆಳಗಿನ ಸುಪ್ರಭಾತದಲ್ಲಿ ನಾವು ಚಿಂತನೆಗೆ ಒಳಗಾಗುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವನಾವಧಿಯನ್ನು ಚಿಂತಿಸು. ದೇವರು ನಿನ್ನಲ್ಲಿ ಮಾಡಿದಂತಹ, ನಿನ್ನ ಕುಟುಂಬದಲ್ಲಿ ಮಾಡಿದಂತಹ ಪ್ರತಿಯೊಂದು ಕಾರ್ಯಗಳನ್ನ ಸ್ಮರಿಸು. ಆ ಪ್ರಭುವಿಗೆ ಧನ್ಯವಾದಗಳನ್ನು ಸಲ್ಲಿಸು. ಪ್ರಭುವಿಗೆ ಸಲ್ಲಿಸಿ ಪ್ರಭುವಿಗೆ ಧನ್ಯವಾದ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ದೇವರ ಮುಂದೆ ಕೃತಜ್ಞತಾ ಭಾವವುಳ್ಳವರಾಗಿರಿ ಎಂದು ಸಂತ ಪೌಲರು ಹೇಳುತ್ತಾರೆ. ದೇವರು ಮಾಡಿದ ಮಹತ್ ಕಾರ್ಯಗಳನ್ನು ನೆನೆದು ಆತನಿಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸಿರಿ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ದೇವರ ಮಗನಾಗಿ, ದೇವರ ಮಗಳಾಗಿ ಜೀವಿಸುತ್ತಿರುವ ಓ ನನ್ನ ಸಹೋದರಿಯೇ, ಓ ಸಹೋದರನೇ, ಈ ಬೆಳಗಿನ ಜಾವದಲ್ಲಿ ನಿನ್ನನ್ನು ನಿನ್ನ ಪ್ರಭುವಿಗೆ ಸಮರ್ಪಿಸಿ ಪ್ರಾರ್ಥಿಸು. ಆ ಪ್ರಭುವಿನ ಪ್ರೀತಿಯ ಮಾಧುರ್ಯವು ನಿನ್ನಲ್ಲಿ ನೆಲೆಯಾಗಿದೆ. ನಿನ್ನ ಕುಟುಂಬವನ್ನು ಸದಾ ಪೋಷಿಸುತ್ತಾ ಇದೆ. ಚಿಂತಿಸು, ಚಿಂತಿಸು. ರಾತ್ರಿ ನೀನು ಮಲಗಿದೆ, ಆದರೆ ಇಂದು ನೀನು ಬೆಳಗ್ಗೆ ಕಣ್ಣುಗಳನ್ನು ಬಿಟ್ಟಿರುವೆ. ನಿನ್ನ ಮಕ್ಕಳು ನಿನ್ನೊಂದಿಗೆ ಮಲಗಿದರು, ನಿನ್ನ ಬಾಳ ಸಂಗಾತಿ ನಿನ್ನೊಂದಿಗೆ ಮಲಗಿದರು. ಆದರೆ ಇಂದು ನಿನ್ನ ಬಾಳ ಸಂಗಾತಿ, ಮಕ್ಕಳು, ನೀವೆಲ್ಲರೂ ಜೀವಂತವಾಗಿದ್ದೀರಿ. ಎಂತಹ ಮಹಾಕೃಪೆ, ಎಂತಹ ಮಹಾಕೃಪೆ! ಎಷ್ಟೋ ಜನ ಜೀವಿತದಲ್ಲಿ ಎಷ್ಟು ನೋವುಗಳು, ಭಾರಗಳು, ವೇದನೆಗಳು, ಘೋರವಾದಂತಹ ರೋಗಗಳು ಬಂದರೂ ಸಹ ಸಹಿಸಿಕೊಳ್ಳಲಾಗದೆ ತತ್ತರಿಸಿ ಹೋಗುತ್ತಾರೆ, ಸಮಾಧಾನವಿಲ್ಲದೆ ಹೋಗುತ್ತಾರೆ, ಸಂತೋಷವಿಲ್ಲದೆ ಹೋಗುತ್ತಾರೆ, ದುಃಖಕ್ಕೆ ಕಾರಣರಾಗುತ್ತಾರೆ, ಸಾಯಲು ಹೋಗುತ್ತಾರೆ. ಆದರೆ ನಿನ್ನ ದೇವರು ನಿನ್ನೊಡನಿರುವ ಕಾರಣ ಇಂದಿಗೂ ಸಹ ನೀನು ಜೀವಿಸುವಂತೆ ಮಾಡಿದ್ದಾರೆ. ಸ್ಮರಿಸು, ಚಿಂತಿಸು ನಿನ್ನ ದೇವರನ್ನ ನನ್ನ ಸಹೋದರ ಸಹೋದರಿ, ಚಿಂತಿಸು ನಿನ್ನ ದೇವರನ್ನ. ಯಾಕೆಂದರೆ ಈ ಜಗತ್ತೆಲ್ಲವೂ ಆ ದೇವರನ್ನ ಸ್ತುತಿಸುತ್ತಾ ಇದೆ, ಹೊಗಳಿ ಗುಣಗಾನ ಮಾಡುತ್ತಾ ಇದೆ. ಸೃಷ್ಟಿಗಳೆಲ್ಲವೂ ಆ ದೇವರನ್ನ ಸ್ತುತಿಸುತ್ತಾ ಇದೆ, ಹೊಗಳಿ ಗುಣಗಾನ ಮಾಡುತ್ತಾ ಇದೆ. ಬೆಳಗಿನ ಜಾವದಲ್ಲಿ ಆಲಯಗಳೆಲ್ಲವೂ ತೆರೆದಿದೆ. ಸುಪ್ರಭಾತದಲ್ಲಿ ಬಲಿಪೂಜಾ ಆರಾಧನೆಗಳು ಪ್ರಾರಂಭವಾಗಿದೆ, ದೇವರನ್ನು ಸ್ತುತಿಸಿ ಆರಾಧಿಸಿ ಸ್ಮರಿಸುವುದಕ್ಕಾಗಿ. ಹಗಲಿರುಳು ದೇವಾಲಯದ ಬಾಗಿಲುಗಳು, ಪರಮಪ್ರಸಾದ ಸ್ಥಾಪನೆಯ ಬಾಗಿಲುಗಳು, ಧ್ಯಾನ ಮಂದಿರದ ಬಾಗಿಲುಗಳು ತೆರೆದಿದೆ, ಪ್ರಾರ್ಥನಾ ಮಂದಿರದ ಬಾಗಿಲುಗಳು ತೆರೆದಿದೆ. ಯಾಕೆ? ನಿನ್ನ ಹೃದಯದ ಬಾಗಿಲು ತೆರೆಯದಿದೆ.
ನಿನ್ನ ಹೃದಯದ ಬಾಗಿಲು ಸದಾ ನಿನ್ನ ದೇವರ ಮುಂದೆ ತೆರೆಯಲ್ಪಟ್ಟಿದೆ. ಹೋಗು, ನಿನ್ನ ಹೃದಯದಲ್ಲಿ ವಾಸ ಮಾಡುವ ನಿನ್ನ ದೇವರನ್ನು ಆರಾಧಿಸು, ಸ್ತುತಿಸು. ನಿನ್ನ ದೇವರು ನಿನ್ನ ಹೃದಯದಲ್ಲಿಯೇ ವಾಸ ಮಾಡುತ್ತಾ ಇದ್ದಾರೆ. ಅವರನ್ನು ಆರಾಧಿಸಿ, ಸ್ತುತಿಸಿ, ಮಹಿಮೆ ಪಡಿಸಲು ನೀನು ಎಲ್ಲೂ ಹೋಗಬೇಕಾಗಿಲ್ಲ. ಆದರೆ ಪ್ರಾಮಾಣಿಕ ಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ನಿನ್ನ ದೇವರ ಮುಂದೆ ನೀನು ಕೃತಜ್ಞತೆ ಉಳ್ಳವಳಾಗಿ, ಕೃತಜ್ಞತೆ ಉಳ್ಳವನಾಗಿ ಜೀವಿಸುವಾಗ ದೇವರು ನಿನ್ನನ್ನು ಹೇರಾಳವಾಗಿ ಆಶೀರ್ವದಿಸುವರು. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಹೇಳುತ್ತದೆ, ನೀನು ಧರ್ಮ ಧರ್ಮಶಾಸ್ತ್ರವನ್ನು ನೀನು ಸ್ಮರಿಸಿ ಅದನ್ನು ನೆರವೇರಿಸಿದ್ದೆ ಆದರೆ ನೀನು ಸಾಲ ಕೊಡುವೆ ಹೊರತು ಸಾಲ ತೆಗೆದುಕೊಳ್ಳೋದು ಆಗುವುದಿಲ್ಲ ಎಂಬುದಾಗಿ. ಅದೇ ಧರ್ಮೋಪದೇಶ ಕಾಂಡ ಹದಿನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನಲವತ್ಮೂರನೇ ವಚನದಲ್ಲಿ ನಾವು ಹೇಳುತ್ತೇವೆ, ನೀನು ಸಾಲ ತೆಗೆದುಕೊಳ್ಳುವೆ ಹೊರತು ಸಾಲ ತೆಗೆದುಕೊಳ್ಳಲಾಗುವುದಿಲ್ಲ, ಸಾಲ ಕೊಡಲಾಗುವುದಿಲ್ಲ. ಯಾಕೆಂದರೆ ನೀನು ದೇವರ ಧರ್ಮಶಾಸ್ತ್ರಕ್ಕನುಸಾರವಾಗಿ ಜೀವಿಸುತ್ತಾ ಇಲ್ಲ ಎಂಬುದಕ್ಕಾಗಿ. ಹಾಗೆ ಪ್ರಿಯರೇ, ನಾವು ಶಾಂತಿ ಸಮಾಧಾನದಿಂದ ಜೀವಿಸಬೇಕಾದರೆ ದೇವರ ಧರ್ಮಶಾಸ್ತ್ರವನ್ನು ಪಾಲಿಸಬೇಕು, ದೇವರ ವಾಕ್ಯದಲ್ಲಿ ನಿರತರಾಗಬೇಕು. ಕೇವಲ ದೇವರ ವಾಕ್ಯದಲ್ಲಿ ನಿರತರಾಗುವುದರಿಂದ ಪ್ರಯೋಜನವಿಲ್ಲ, ಅಥವಾ ಉದ್ದುದ್ದ ಪ್ರಾರ್ಥನೆ ಮಾಡುವುದರಿಂದ ನಾವು ಆಶೀರ್ವಾದವನ್ನು ಪಡೆದುಕೊಳ್ಳುವುದಿಲ್ಲ ಪಡೆದುಕೊಳ್ಳುವುದಿಲ್ಲ. ಪೂರ್ಣ ಮನಸ್ಸಿನಿಂದ, ಹೃದಯದಿಂದ, ಪಶ್ಚಾತ್ತಾಪದಿಂದ, ಪರಿವರ್ತನೆಯಿಂದ ನಾವು ದೇವರ ಮುಂದೆ ಹೋಗಬೇಕು. ಆಗ ನಮ್ಮ ಪ್ರಾರ್ಥನೆಗೆ ಸದುತ್ತರ ಸಿಗುತ್ತದೆ ಪ್ರಿಯರೇ. ಅದರಿಂದ ಕೀರ್ತನೆಗಾರ ಹೇಳುತ್ತಾನೆ ಅರವತ್ತಾರನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ, ಜಗವೆಲ್ಲ ಪೂಜಿಪುದು ನಿನ್ನನ್ನು, ಹೊಗಳಿ ಮಾಡುವುದು ಗುಣಗಾನವನ್ನು, ಕೀರ್ತಿಸುವುದು ನಿನ್ನ ನಾಮವನ್ನು ಎಂಬುದಾಗಿ ಜಗತ್ತನ್ನು ಕುರಿತು ಸರ್ವೇಶ್ವರ ಸ್ವಾಮಿನ ನೋಡಿ ಕೀರ್ತನೆಗಾರ ಹೇಳುತ್ತಾನೆ. ಹೀಗಿರುವಾಗ ನನ್ನ ಸಹೋದರನೇ, ಸಹೋದರಿಯೇ, ಈ ಬೆಳಗಿನ ಸುಂದರವಾದ ಸುಮಧುರ ಜಾವದಲ್ಲಿ ನೀ ಯೋಚಿಸು. ನಿನ್ನ ದೇವರನ್ನು ಆರಾಧಿಸಲು ನೀನು ಎಷ್ಟರ ಮಟ್ಟಿಗೆ ಸಮಯವನ್ನು ಕೊಡುತ್ತಾ ಇದೀಯಾ? ನಿನ್ನ ದೇವರನ್ನು ಗುಣಗಾನ ಮಾಡಲು ಎಷ್ಟು ಸಮಯವನ್ನು ನಿನ್ನ ಮುಂದೆ ಇಟ್ಟುಕೊಂಡಿರುವೆ? ನಿನ್ನ ಮಕ್ಕಳ ಮುಂದೆ ನಿನ್ನ ದೇವರನ್ನು ಎಷ್ಟು ಗುಣಗಾನ ಮಾಡುತ್ತಾ ಇದೀಯಾ? ನಿನ್ನ ಬಾಳ ಸಂಗಾತಿಯ ಮುಂದೆ ನಿನ್ನ ಮಗ ದೇವರನ್ನು ಎಷ್ಟು ಗುಣಗಾನ ಮಾಡುತ್ತಾ ಇದೀಯಾ? ನಿನ್ನ ಮಿತ್ರರ ಮುಂದೆ ದೇವರನ್ನ ಎಷ್ಟು ಗುಣಗಾನ ಮಾಡುತ್ತಾ ಇದೀಯಾ? ಈ ಲೋಕದಲ್ಲಿ ನಿನ್ನ ಬಂಧು ಬಳಗದವರ ಮುಂದೆ ನಿನ್ನ ದೇವರನ್ನು ಎಷ್ಟು ಗುಣಗಾನ ಮಾಡುತ್ತಾ ಇದೀಯಾ? ಯೋಚಿಸು ನನ್ನ ಸಹೋದರ ಸಹೋದರಿ. ಕೇವಲ ಲೌಕಿಕವಾದ ಪ್ರಾಪಂಚಿಕವಾದ ಮಾತುಗಳನ್ನು ಆಡುತ್ತಾ ಟಿವಿ ನ್ಯೂಸ್ಗಳ ಮುಖಾಂತರವಾಗಿ ಅಕ್ಕಪಕ್ಕದ ನೆರೆಯವರಲ್ಲಿ ನಡೆಯುವಂತಹ ಕಾರ್ಯಗಳನ್ನು ಕುರಿತೇ ಮಾತನಾಡಿ ನಿನ್ನ ಸಮಯವನ್ನು ಕಳೆಯುತ್ತಾ ಇರುವೆ ಹೊರತು, ಓ ನನ್ನ ಸಹೋದರ ಸಹೋದರಿ, ನಿನ್ನ ದೇವರ ನಾಮಸ್ಮರಣೆಯನ್ನು ಮಾಡಲು ಎಷ್ಟು ಸಮಯವನ್ನು ನೀನು ತೆಗೆದುಕೊಳ್ಳುತ್ತಾ ಇದೀಯಾ? ನಿನ್ನ ದೇವರಿಗಾಗಿ ಎಷ್ಟು ಸಮಯವನ್ನು ಕೊಡುತ್ತಾ ಇದ್ದೀಯಾ? ಯೋಚಿಸು ನನ್ನ ಸಹೋದರ ಸಹೋದರಿ, ಯೋಚಿಸು, ಚಿಂತಿಸು, ಚಿಂತಿಸು. ದೇವರ ನಾಮಸ್ಮರಣೆ ಮಾಡುವವರು ಜೀವೋದ್ಧಾರ ಹೊಂದುವರು ಎಂಬುದಾಗಿ ರೋಮನರಿಗೆ ಬರೆದ ಪತ್ರದಲ್ಲಿ ಹತ್ತನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಪ್ರಿಯರೇ, ದೇವರ ವಾಕ್ಯ ಸಜೀವವಾದದ್ದು. ಆದರೆ ನೀನೆಷ್ಟರ ಮಟ್ಟಿಗೆ ಆ ಸಜೀವವಾದ ದೇವರ ವಾಕ್ ದೇವರ ವಾಕ್ಯದ ಮುಂದೆ ನೀನಿದ್ದೀ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಅರವತ್ತಾರನೇ ಅಧ್ಯಾಯ ನಾಲ್ಕನೇ ವಚನ, ಜಗವೆಲ್ಲ ಪೂಜಿಪುದು ನಿನ್ನನ್ನು, ಪೊಗಳಿ ಮಾಡುವುದು ಗುಣಗಾನವನ್ನು, ಕೀರ್ತಿಸುವುದು ನಿನ್ನ ನಾಮವನ್ನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಓ ಅಪ್ಪ ತಂದೆ, ಸ್ತೋತ್ರ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಪ್ರಾರ್ಥಿಸುತ್ತಿರುವ ಎಲ್ಲ ಮಕ್ಕಳ ಪ್ರಾರ್ಥನೆಗೆ ಸದುತ್ತರ ಕೊಡುವಂತ ದೇವರು ನೀವಾಗಿದ್ದೀರಿ. ಈ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಮಕ್ಕಳ ಜೀವಿತವನ್ನ, ಈ ಮಕ್ಕಳ ಕುಟುಂಬವನ್ನು ಆಶೀರ್ವದಿಸಿರಿ. ಎತ್ತವರನ್ನು, ಬಾಳ ಸಂಗಾತಿ, ಮಕ್ಕಳು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಅತ್ತೆ ಮಾವಂದಿರನ್ನು ಆಶೀರ್ವದಿಸಿರಿ. ನಾದಿನಿ ಮೈದುನರನ್ನು ಆಶೀರ್ವದಿಸಿರಿ. ಯೇಸುವೇ, ಕರುಣಿಸಿರಿ ಸ್ವಾಮಿ. ಈ ನಿನ್ನ ಮಕ್ಕಳು ನಿನ್ನ ಮುಂದೆ ನಿನ್ನನ್ನು ನಿನ್ನ ಮುಂದೆ ಕುಳಿತು ನಿನ್ನ ನಾಮಸ್ಮರಣೆಯನ್ನು ಮಾಡುವಾಗ, ನಿನ್ನನ್ನು ಹೊಗಳುವಾಗ, ನಿನ್ನನ್ನು ಸ್ತುತಿಸಿ ಆರಾಧಿಸಿ ಮಹಿಮೆ ಪಡಿಸುವಾಗ ನಿಮ್ಮ ದಿವ್ಯ ಕೃಪೆ ಈ ಮಕ್ಕಳ ಮನಸ್ಸಿನಲ್ಲಿ, ಕೃಪೆಯ ಕುಟುಂಬದಲ್ಲಿ ತುಂಬಿಕೊಳ್ಳಲಿ ರಾಜ. ಇವರು ಮಾಡುವ ಕಾರ್ಯಗಳು ಸಫಲವಾಗಲಿ, ಇವರ ಕೆಲಸಗಳು ಆಶೀರ್ವಾದವಾಗಲಿ, ಇವರ ಪ್ರಯಾಣಗಳು ಆಶೀರ್ವಾದವಾಗಲಿ. ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರು, ಇವರನ್ನು ತಿರಸ್ಕರಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಹೌದು ಸ್ವಾಮಿ, ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ ಸ್ವಾಮಿ. ಅಪ್ಪ ತಂದೆಯೇ, ನಿಮ್ಮ ಅನಂತ ಕೃಪೆಯಿಂದ ತುಂಬಿರಿ. ಇವರಿಗೆ ಸಹಾಯ ಮಾಡುವ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಯಪ್ಪ, ಒಟ್ಟಾರೆಯಾಗಿ ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ಸದಾ ನಿಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ ಈ ನಿನ್ನ ಮಕ್ಕಳು ನಿನ್ನನ್ನು ಆರಾಧಿಸಿ, ಸ್ತುತಿಸಿ, ಮಹಿಮೆಪಡಿಸಿ ನಿನ್ನ ಕೃಪೆಗೆ ಪಾತ್ರರಾಗುವಂತೆ ಅನುಗ್ರಹಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್, ಆಮೇನ್.